ನಮಸ್ಕಾರ ಮುಧೋಳ. ಮ್ಯಾಚ್ ಆಗ್ತಿರುತ್ತೆ, ಏನ್ ಅದನ್ ಬಿಟ್ಬಿಟ್ಟು ಅನುಶ್ರೀ ನೋಡಕ್ ಬರ್ತಾರ ಅಂತ ಯೋಚನೆ ಮಾಡಿದ್ದೆ. ರಚ್ಚು ರಚ್ಚು.
ಬೆಳದಿಂಗಳು ನೀನೇ ನಮ್ಮಿ, ಏನಮ್ಮಿ ಏನಮ್ಮಿ ಯಾರಮ್ಮಿ ನೀ.
ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತು ನಮ್ಮ ಮುಧೋಳದಾಗ ರನ್ನ ವೈಭವ ಇತ್ತು. ನಾವು ರನ್ನ ವೈಭವಕ್ಕೆ ಹೋಗಿದ್ವಿ. ಆ, ಸತತವಾಗಿ ಮೂರು ದಿನ ನಡೀತು. ನಾ ಅದ್ರೊಳಗ ಒಂದ್ ದಿವ್ಸ ಅಷ್ಟೇ ಹೋಗಿದ್ವಿ. ಆ ಒಂದ್ ದಿವ್ಸ ನಿಮ್ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಆ, ಏನೇನ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು, ಆ, ನಾ ಹೋದಾಗ ಯಾವ ಕಾರ್ಯಕ್ರಮ ನಡೀತಿತ್ತು ಅನ್ನೋದು ಆ, ನಿಮ್ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇದು ಇಲ್ಲಿ ಪ್ರಸಾದದ ಜಾಗ. ಮೂರ್ ದಿವ್ಸನು ಮಹಾಪ್ರಸಾದ ಇತ್ತು. ಆ ಭಾಳ ಚಲೋ ತಂಗ್ ನಡೆಸ್ಕೊಟ್ರಿ ಈ ಸಲ. ಎಂಟು ವರ್ಷದ ಮ್ಯಾಲ ಮತ್ತೆ ನಡ್ಯಾಕತೈತಿ ರನ್ನ ವೈಭವ. ಆ, ನಮ್ಮ ರನ್ನ ವೈಭವ ನನ್ನ ಚಾನಲ್ದಾಗ ಇರಬೇಕಂತ ಹೇಳಿ ನಾನು ಒಂದ್ ದಿವ್ಸ ಪ್ರಯತ್ನ ಮಾಡಿ ಹೋಗಿ ಒಂಚೂರು ನನಗೆ ಎಷ್ಟಾಕತ್ ಸಾಧ್ಯ ಅಷ್ಟು ವಿಡಿಯೋ ಮಾಡೀನಿ. ನೆಕ್ಸ್ಟ್ ಇಲ್ಲಿ ನೋಡಿ ನಿಮ್ಗೆ ರನ್ನ ಕ್ರೀಡಾಂಗಣಕ್ಕೆ ಕರ್ಕೊಂಡು ಹೋಗ್ತೇನೆ ನಾನು. ಕೊನೆಯವರೆಗೂ ವಿಡಿಯೋ ನೋಡ್ರಿ. ಮತ್ತು ನಾ ಹೋದ ಟೈಮ್ದಾಗ ಕಬಡ್ಡಿ ನಡ್ಯಾಕತ್ತಿತ್ತು. ಹಂಗ ಸಾಯಂಕಾಲ ಹೋಗಿದ್ವಿ. ಎಲ್ಲಾ ಕಲಾವಿದ್ರನು ಬಂದಿದ್ರು. ಯಾರ್ಯಾರು ಬಂದಿದ್ರು ಅಂತ ಹೇಳಿ ನಿಮ್ಗೆ ಆಲ್ರೆಡಿ ಗೊತ್ತಿರ್ತೈತಿ. ಗೊತ್ತಿಲ್ಲದವರು ಒಂಚೂರು ಚೂರು ವಿಡಿಯೋ ಹಾಕಿನಿ. ನನಗೆ ಎಷ್ಟು ಸಾಧ್ಯ ಆಕತಿ ಅಷ್ಟು ವಿಡಿಯೋ ಮಾಡೀನಿ. ಯಾಕಂದ್ರೆ ಕಾಪಿ ರೈಟ್ ಬರ್ತೈತಿ ಅದು ಏನ ಸಾಂಗ್ ಏನಾರ ಶೂಟ್ ಮಾಡಿದ್ರ. ಅದಕ್ಕಾಗಿ ಒಂಚೂರು ಚೂರು ಶೂಟ್ ಮಾಡೀನಿ. ನೀವು ನೋಡೇ ಎಂಜಾಯ್ ಮಾಡ್ರಿ. ಹೋದವ್ರಂತೂ ನೋಡಿರ್ತೀರಿ. ಯಾರ್ಯಾರು ಹೋಗಿಲ್ಲಲ್ಲ, ಮನ್ಯಾಗ ಕುತ್ಕೊಂಡಿರ್ತಿರಲ್ಲ, ಅವ್ರಿಗೆಲ್ಲಾನು ಒಂದು ನಿಮಗೂ ನೋಡ್ದಂಗೆ ಆಕೈತಿ ಯಾವ ಥರ ನಡೀತು ಅಂತ ಹೇಳಿ. ಆ, ಈಗ ನಾವು ರನ್ ಕ್ರೀಡಾಂಗಣಕ್ಕೆ ಹೋದ್ವಿ. ಇಷ್ಟು ದೊಡ್ಡ ಜಾಗ, ಇಷ್ಟು ದೊಡ್ಡ ಜಾಗನು ಎರಡು ದಿವ್ಸ ಜನರಿಗೆ ಸಾಲಿಲ್ಲ, ಅಷ್ಟು ದೊಡ್ಡ ಕಾರ್ಯಕ್ರಮ ಇತ್ತು. ಮೂರು ದಿವಸ, ಒಂದ್ ದಿವಸ ಬೆಳಗಲಿ ಬೆಳಗಲಿ ಒಳಗಿತ್ತು, ರನ್ನ ಬೆಳಗಲಿ ಒಳಗ. ಎರಡು ದಿವಸ ಮುಧೋಳದಾಗ ಕಾರ್ಯಕ್ರಮ ನಡೀತು. ನಾವ್ ಇಂಥ ನಾಡಿನ್ಯಾಗ ಹುಟ್ಟಿವಂದ್ರ ನಮ್ದ ಪುಣ್ಯ. ಆ, ರನ್ನ ಹುಟ್ಟಿದ ನಾಡಿನ್ಯಾಗ ಹುಟ್ಟಿವಲ್ಲ, ನಾವೆಷ್ಟು ಪುಣ್ಯವಂತರು. ಹಂಗ ಇನ್ನೊಂದು ವಿಶೇಷತೆ ಮುಧೋಳದ್ದು ಗೊತ್ತೈತಿ ನಿಮಗ. ಆ ಯಾವ್ದು ಮುಧೋಳ್ ಹೌಂಡ್ಸ್ದ ನಿಮಗ್ ಗೊತ್ತೈತಿ. ಆ ಇಂಥ ಪುಣ್ಯ ಭೂಮಿ ಒಳಗೆ ಹುಟ್ಟಿ ನಾವು. ಆ, ಕೊನೆವರೆಗೂ ವಿಡಿಯೋ ನೋಡ್ರಿ, ಸಪೋರ್ಟ್ ಮಾಡ್ರಿ. ಇದೇ ಥರ ಏನೇನ ಈ ಕ್ರೀಡಾಂಗಣಗಳು ಕ್ರೀಡಾಂಗಣ ಒಳಗೆ ಏನೇನು ಅರೇಂಜ್ ಮಾಡಿದ್ರು, ನೀವೇನೇನು ನೋಡಾಕೆಲ್ಲ ಮಾಡಿದ್ರ ಅಂತ ಹೇಳಿ ನಿಮ್ಗೆ ತೋರಿಸ್ತೇನೆ ನಾನು. ಕೊನೆವರೆಗೂ ವಿಡಿಯೋ ನೋಡ್ರಿ. ಆ ಲಾಸ್ಟಿಗೆ ಸಿಗ್ತಾರೆ ನಿಮಗೆ ಮತ್ತೆ.
ನಡಿ ಮನಿ, ಹೋಗ್ ಹೋಗ್ ಮನಿ. ಏ ಮುಟ್ಟಿ ನೋಡಬಾರ್ದು, ದೂರ ನಿಂತು ನೋಡ್ಬೇಕು. ಏನ್ ನೋಡಿದ್ರು ಮುಟ್ಟಿ ನೋಡಬಾರ್ದು.
ಸತತ ಮೂರು ದಿನಗಳ ಕಾಲ ನಮ್ಮ ರನ್ನ ಕಬಡ್ಡಿ ಅತ್ಯಂತ ಸುಂದರವಾದ ಒಂದು ಕ್ಷಣಗಣನೆ. ಸನ್ಮಾನ್ಯ ನಮ್ಮ ನಮ್ಮ ಭಾಗದ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಕರ್ನಾಟಕ ಅಬಕಾರಿ ಸಚಿವರ ನೇತೃತ್ವದಲ್ಲಿ ನಮ್ಮ ಮುಧೋಳ ರನ್ನ ಕಬಡ್ಡಿ ವೈಭವ.
ವಿಷ್ಣು ಮಾಡ್ಕೊ. ಹೌದು, ರೇಷ್ಮೆ
ಜೋರಾದ ಚಪ್ಪಾಳೆ ಬರ್ಲಿ ಹಾಕ್ಬೇಡಿ.
ತುಂತುರು ನೀರಾವರಿ, ಜಿನುಗು ಕೆರೆ, ಕೆರೆ ಗೊಬ್ಬರ.
ತನ್ನ ಒಂದು ಮರಳಿ ಒಂದು ಕಬಡ್ಡಿ ವೈಭವಕ್ಕೆ ಬಹಳ ಪ್ರಯತ್ನ ಮಾಡಿದ್ದಾರೆ.
ಇಲ್ಲ, ಈಗ ಒಳಗೆ ಈಗ ಹೊಂಟಿವಿ ಇಲ್ಲ ಒಳಗ. ಹ್ಮ್ ಚಂದ ಮಾಡ್ಯಾರಲ್ಲ ಇಲ್ಲಿ, ಕಲ್ಲಂಗಡಿ ಒಳಗ್ ಮಾಡ್ಯಾರ ನೋಡಿದೆಲ್ಲ. ಏ ಕಲ್ಲಂಗಡಿ ನೋಡ್ಬಲ್ಲ ಆಟ ಹೇಗೆ ನೋಡ್ಯಾನ ಕಲ್ಲಂಗಡಿ ಇಲ್ಲ.
ನೋಡ್ಯಾನ ನಿನ್ನೆ.
ಅಪ್ಪುನ್ ತೆಗ್ದಾರ ನೋಡಿಲ್ಲ, ಅಪ್ಪುನ್ ಅಪ್ಪುನ್ ಇಲ್ಲ ನೋಡು. ಗಣೇಶ, ರನ್ನ, ಭಗತ್ ಸಿಂಗ್,
ಒಂಥರ ಗ್ರೇಟ್.
ಶಿವ ಆರ್ಟ್ಸ್ ಮಸ್ತ್ ಮಾಡ್ಯಾರ. ಹ್ಮ್ ಗ್ರೇಟ್.
ಗ್ರೇಟ್ ಅಲ್ಲ. ಪಾಪ ಸೂರ.
Wow, super tackle, two quality ಬೆಳ್ಳಿ.
ಕೆಳಗ್ ಬೇಡ.
ಹೂ ಮಾಡ್ಕೊ.
ತುರ್ಕ್ಯಾರ ಇವನ್ ಹಂಗತಿ ಹೌದಲ್ಲ?
ಹ್ಮ್ ಹ್ಮ್
ಹೆಂಗ್ ಮಾಡ್ಯಾರ ನೋಡತಿ ಅದನ್ನ.
ಅದು ಅದು ಜೋಳದ ಬುದ್ಧಂದು ಜೋಳ ಏನದ ಸ್ವಲ್ಪ ಎಲ್ಲ ಜೋಳ.
ದಾಸೋಹ ಜೋಳ ಅಲ್ಲತ್ತಿ ಅದು.
ಹ್ಮ್ ಹ್ಮ್ ಮತ್ತೇನ ಜೋಳ ಅಲ್ಲ, ಜೋಳನದ ಜೋಳ ಸಜ್ಜಿ ಅಲ್ಲ ಹುಚ್ಚಿ, ಜೋಳ ಸಜ್ಜಿ ರಾಗಿ.
ಥರ್ಮಾಕೋಲ್ ಅದ. ಥರ್ಮಾಕೋಲ್ ಅತಿ ಮ್ಯಾಲ ಹುಚ್ಚ ಹುಚ್ಚ ಕೂದಲ್ಕ ರಾಗಿ ಯೂಸ್ ಮಾಡ್ಯಾರ.
ಹ್ಮ್ ನೋಡ
ಹ್ಮ್
ಬಸವಣ್ಣ ಗೌತಮ್ ಬುದ್ಧ. ಫೈನಲಿ ನಮ್ಮ ರನ್ನ ಕವಿ.
ಬಾ.
ಹ್ಮ್
ಬಾ ತೇಜು ಬಾ.
ಅದ್ಯಾವ ಹಣ್ಣಪ್ಪ? ಅಡ್ದೊಡ್ದು ಅಡ್ದೊಡ್ದ ಹಣ್ಣು ಯಾವ್ದದು?
ಮುಂದಿನ ಸತಿ ಹಂಗಲ್ಲ ಯಾವ.
ಸೂಪರ್. ಹತ್ ಬೇಡ, ಅಲ್ಲಿ ಬೈತಾರ ಬೈತಾರ, ಬೇಡ ಬೇಡ.
ಇಲ್ಲ, ನೀನ್ ಫೋಟೋ ತೋರ್ಸ್ಕೊಂಡ್.
ಹ್ಞೂ ಹೋಗ್ ಹತ್ತ ಹಂಗಾರ ಹತ್ತ.
ಇದನ್ ಬಡ್ದಂಗ್ ಮಾಡ, ಅದನ್ ಬಡ್ದಾರ್ ಗತಿ ಮಾಡ.
ಹಾ ನನ್ನ ಕಡೆ ನೋಡ್ಬೇಡ, ಆ ಕಡೆ ಬಳಿನಿ ನೋಡ್ಬೇಡ ನನ್ನ. ಎಸ್
ಬಾ ಮತ್ತೆ. ಈ ಮೊಬೈಲ್ ಕೆಟ್ಟ ಬಿದ್ದತೈತಿ.
Twenty four.
Teju.
ಹಾ ಹೋಗೋಣ. ಎಸ್ ಹೋಗೋಣ.
ಅಲ್ಲಿ ಹೊಡೆದೋಸ್ಕೊಳ್ಳೋ ಗದಾ ಗದಾ ಅಂತೇಕ ಬಾ.
ನೀನಿಂದ್ರ
ಸೂಪರ್ ಸೂಪರ್ ವ್ಯೂ ಸೂಪರ್, ತಂಪಾಗುತ್ತೆ.
ನೀರ್ ಮೈದಾನದಲ್ಲಿ ಜಾಸ್ತಿ ಧೂಳೇಳುವ ಕಾರಣ
ಕೋಲ್ಡ್ ಕೋಲ್ಡ್, ನೀರನ್ನು ಹೊಡೆಯಲಾಗುವುದು. ಇಲ್ಲಿ ಆಲ್ರೆಡಿ ಫೋಟೋಶೂಟ್ ನಡೀತಾ ಇದೆ. ಈಗ ನಾವು ತೆಗಿಸ್ಕೋಬೇಕು ಇಲ್ಲೇ ಅಷ್ಟೇ. ಡೇ ಟೈಮ್ದಾಗ ಹೆಂಗೆಲ್ಲ ಕಾಣಿಸ್ತತೆ ಅಂತ ನೋಡಿದ್ರಲ್ಲ, ನೈಟ್ ಏನು ಗೊತ್ತಾಗಂಗಿಲ್ಲ ನಿಮ್ಗೆ, ಅದಕ್ಕೆ ಡೇ ಟೈಮ್ದಾಗ ತೋರ್ಸಿನಿ. ಹಂಗ ಸಂಗ್ರಾಮ್ ಕಲ್ಲೆತ್ತು ಸ್ಪರ್ಧಿಗಳಿಗೆ ಒಂದು ಬ್ಯಾನರ್ ಹಾಕಿದ್ರು, ಅದ್ರೊಳಗ ಮಾಜಿ ಪೈಲ್ವಾನ್ ಅವ್ರು ಅಂತ ಹೇಳಿ ನಮ್ಮ ಪಪ್ಪನ್ ಫೋಟೋನು ಹಾಕಿದ್ರು. ಅದೊಂದು ಖುಷಿ ವಿಚಾರ. ಹಂಗ ನಾವು ನೈಟ್ ಕಾರ್ಯಕ್ರಮ ನೋಡಕ್ ಮತ್ ಹೋದ್ವಿ. ಮತ್ತೆ ಯಾರ್ಯಾರು ಬಂದಿದ್ರು ಏನೇನ ಸ್ವಲ್ಪ ಅನುಸರಿ ಮಾತಾಡಿದ್ದೆಲ್ಲ ಹಾಕಿನಿ ನಾನು. ಮ್ಯೂಸಿಕ್ ಎಲ್ಲ ಏನ್ ಹಾಕಿಲ್ಲ, ಮ್ಯೂಸಿಕ್ ಗೊತ್ತೈತಿ, ಕಾಪಿರೈಟ್ ಬರ್ತೈತಿ, ಹಂಗಾಗಿ ನಾ ಅದೇನು ಹಾಕಕ್ ಹೋಗಿಲ್ಲ. ನೈಟ್ನು ಅಷ್ಟು ಶಾಂತಿಯಿಂದ ನಡೀತು, ಏನೂ ದಾಂದ್ಲಿ ಇಲ್ದ. ಜನಸಾಗರ ಅಂತೂ ತುಂಬಿತ್ತು. ಆ ಆಕ್ಚುಲಿ ಹೇಳ್ಬೇಕಂದ್ರ ಕೂಡಾಕ ಕುರ್ಚಿಗಳನ್ನ ಸಾಲಿಲ್ಲ, ಅಷ್ಟು ಗದ್ಲಿತ್ತು. ಎರಡು ದಿವ್ಸನು ಮೂರು ದಿವ್ಸನು ಚಂದ ಕಾರ್ಯಕ್ರಮ ನಡೆಸ್ಕೊಟ್ರು. ಆ ನಮ್ಮ ರನ್ ವೈಭವ ಇದೇ ತರಾನ ವರ್ಷ ವರ್ಷ ನಡೆಯುವಂಗಾಗ್ಲಿ. ಇದಕ್ಕ ನಡೆಸಿದ ಇದಕ್ಕ ಕಾರ್ಯಕ್ರಮ ನಡೆಸ್ಕೊಂಟ ಎಲ್ಲರಿಗೂ ಆ ಧನ್ಯವಾದಗಳು. ಕೊನೆವರೆಗೂ ವಿಡಿಯೋ ನೋಡ್ರಿ. ನಾ ಮತ್ ನಿಮ್ಗೆ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೇನೆ ನಾನು. ಹಿಂಗ ಸಪೋರ್ಟ್ ಮಾಡ್ಕೋತೀರಿ. ಫಸ್ಟ್ ಟೈಮ್ ನೋಡೋರ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗ ಒಂದ್ ಇಷ್ಟ ಆಗಿದ್ರೆ ಒಂದ್ ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಹಂಗ ನಿಮಗೆ ಏನ್ರ ಅನ್ಸಿದ್ರ ಕಮೆಂಟ್ ಹಾಕ್ರಿ. ನೋಡಲ್ದವ್ರಿಗೆ ನಿಮ್ಗ ಇದನ್ನ ನೋಡಿ ಖುಷಿ ಆಗೈತೆ ಅನ್ಕೊಂಡಿನಿ ನಾನು. ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋ ಜೋಡಿ ಸಿಗ್ತೇನೆ ನಾನು. ಅಲ್ಲಿವರೆಗೂ thanks for watching, take care.
Rush rush.
ಇನ್ನು ವೇದಿಕೆಗೆ ಅವರು ಬರೋದನ್ನ ನೀವೆಲ್ಲರೂ ಕಾಯ್ತಾ ಇದ್ದಾರ ಗೊತ್ತು.
ತಗೊಂಡ್ ತಡಿ ಈ ಕಡೆ.
ಇನ್ನೊಂದು ಸೂಚನೆ, ಇನ್ನು ಯಾರು ಊಟ ಮಾಡಿಲ್ಲ ಸ್ವಾಗತಿಸಿಕೊಳ್ಳೋಣ ಜೋರಾದ ಚಪ್ಪಾಳೆಯೊಂದಿಗೆ. ನಮಸ್ಕಾರ ಮುಧೋಳ, ಪುನೀತ್ ಕನ್ನಡಿಗರೇ, ಹೇಗಿದ್ದೀರಾ? ಏನ್ರಿ ಜನಸಾಗರ ಇದು? ಯಾರು ಮನೇಲಿ ಇಲ್ವೇ ಇಲ್ವಾ ಮುಧೋಳದಲ್ಲಿ? ಎಲ್ಲ ರನ್ನ ವೈಭವಕ್ಕೆ ಬಂದ್ಬಿಟ್ಟಿದ್ದೀರಾ? ಎಷ್ಟು ಜನ ಸೇರಿದಿರಾ? ಕೈ ಎತ್ತಿ ನೋಡೋಣ. ಅರೆ ಶಾಬಾಷ್, ಹೊಡಿಶಾವ್ಗೆ ಯಾಕೆ ಬಜ್ಗಿ? ಏನ್ರಿ ಉತ್ತರ ಕರ್ನಾಟಕದ ಪವರು, ಏನ್ರಿ ಉತ್ತರ ಕರ್ನಾಟಕದ ಕದರು? ತಮ್ಮ ಕೂತ್ಕೊ ನೀನು, ನೀನ್ ಆ ಲೈಟ್ ಕಂಬ ಹತ್ತಬಾರ್ದು ನೀನು. ಹಾ, ಏನು ಕೇಳಿಸ್ತಾ ಇಲ್ಲ.
ಯಾರು ಜನ್ಯಾಜಿನ ಕರಿಬೇಕಾ? ಜನ್ಯಾಜಿನ ಕರ್ಸಲ್ವಾ? ಆ ಇಷ್ಟ ಬೇಗ ಎಲ್ಲ ಇಲ್ಲ, ಇನ್ ಸ್ವಲ್ಪ ಹೊತ್ತಲ್ಲಿ ಬರ್ತಾರೆ. ಬಟ್ ಅದಕ್ಕಿಂತ ಮುಂಚೆ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಗಣ್ಯರಿಗೆ ಆತ್ಮೀಯವಾದ ಸ್ವಾಗತ. ಎಲ್ಲಕ್ಕಿಂತ ಹೆಚ್ಚಾಗಿ ಒಂದು ಕಾರ್ಯಕ್ರಮದ ನಿಜವಾದ ವಿ I Ps, ನಿಜವಾದ ಸೆಲೆಬ್ರಿಟೀಸ್, ನಿಜವಾದ ದೇವರು ಯಾರು? ಆ ಕಾರ್ಯಕ್ರಮಕ್ಕೆ ಬರುವಂತಹ ಅಭಿಮಾನಿಗಳು ಅಂದ್ರೆ ತಾವುಗಳು. ಇವತ್ತು ಇಷ್ಟು ಜನ ಸಾಗರ ಇಲ್ಲಿ ಸೇರಿದೆ. ನಿಮ್ಮೆಲ್ಲರನ್ನ ಮುಧೋಳದಲ್ಲಿ ನೋಡೋದೇ ಒಂದ್ ಸಂತೋಷ. ಪ್ರತಿ ಬಾರಿ ಕೂಡ ನಾನು ಮುಧೋಳಕ್ ಬಂದಾಗ ಅತಿಯಾದ ಪ್ರೀತಿ, ಅತಿಯಾದ ಅಭಿಮಾನ. ಆ ಮುಧೋಳಕ್ ಬಂದಿದೀವಿ ಅಂತ ಅನ್ಸಲ್ಲ. ನನ್ನ ಜನ್ಮಸ್ಥಳ ಇದಲ್ಲದೆ ಇದ್ರು ಕೂಡ ತಾಯಿ ಮನೆಗ್ ಬಂದಷ್ಟು ಖುಷಿ ನಮಗಾಗತ್ತೆ. ಯಾಕಂದ್ರೆ ಯಾವಾಗ ಬಂದ್ರುನು ಆ ಅರಳಿಕಟ್ಟೆ ಸರ್ ಇಲ್ಲಿದಾರ ಗೊತ್ತಿಲ್ಲ, ಅವರು ಅವ್ರ ಕುಟುಂಬದವರು ಸದಾ ನಮ್ಮನ್ನ ಬಹಳ ಪ್ರೀತಿಯಿಂದ ಆದರದಿಂದ ಅವರು ನಮ್ಮನ್ನ ಸ್ವಾಗತಿಸ್ತಾರೆ. ಮಡಲು ತುಂಬಿ ಸೀರೆ ಕೊಟ್ಟು ಯಾವಾಗ್ಲೂ ಕಳಿಸ್ತಿರ್ತಾರೆ. ಸೊ ಮತ್ತೆ ಮತ್ತೆ ಮುಧೋಳಕ್ ಬರೋದಂದ್ರೆ ನಮ್ ತಾಯಿ ಮನೆಗ್ ಬಂದಷ್ಟೇ ಸಂತೋಷ. Thank you so much. And ಅಲ್ಲಿ ಯಾರೋ ನಮ್ಮ ಅಪ್ಪು ಸರ್ ಫೋಟೋನ ಇಟ್ಕೊಂಡು ತೋರಿಸ್ತಾ ಇದ್ರು. ಅರೆ ಬರ್ಲಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಸರ್ಗೆ. ಸೂಪರ್. ಓಕೆ, ಇಲ್ಲೆಲ್ಲರಲ್ಲೂ ಪವರ್ ಇದೆಯಾ ಹಂಗಂದ್ರೆ? ಎನರ್ಜಿ ಇದೆಯಾ? ಎನರ್ಜಿ ಎಷ್ಟಿದೆ ಅಂತ ಚೆಕ್ ಮಾಡೋಣವಾ? ಏ ಹೆಂಗಿರ್ಬೇಕು ಗೊತ್ತಾ ಎನರ್ಜಿ? ನಾನ್ ಮಾತಾಡ್ಬೇಕಾದ್ರೆ ಅವ್ರು ಹೇಳ್ತಾ ಇದ್ರು, ರನ್ನ ವೈಭವ ಏಳು ವರ್ಷಗಳ ನಂತರ ಇಲ್ಲಿ ಆಗ್ತಾ ಇರೋದು. ಏಳು ವರ್ಷಗಳ ನಂತರ ರನ್ನ ವೈಭವ ಆಗ್ತಾ ಇದೆ ಅಂದ್ರೆ ಕಾರ್ಯಕ್ರಮದಲ್ಲಿ ಎನರ್ಜಿ ಲೆವೆಲ್ ಏಳು ಪಟ್ಟಿರ್ಬೇಕು. ಎಲ್ಲಿ ಒಂದ್ಸಲಿ ಕೂಗಾಕಿ ನೋಡೋಣ. ಏ ಯಾರು ನನ್ ಫೋಟೋ? I babe, ಏ ಸೋ ಸ್ವೀಟ್, thank you. ನಾನ್ ತರ್ಸಿಸ್ಕೋತೀನಿ ಅಲ್ಲಿಂದ, ಓಕೆನಾ? Thank you. ಏನ್ ನಿಮ್ ಹೆಸರು ನನ್ಗೆ ಕೇಳಿಸಲ್ಲ, ಬಟ್ thank you. ಒಂದ್ ಚಪ್ಪಾಳೆ ಹೊಡೀರಿ ಪಾಪ, ಎಷ್ಟು ಒಳ್ಳೆ ಕಲಾವಿದ ಆಕೆ ನೋಡಿ. ನನ್ ಫೋಟೋ ತಂದಿದಾರಲ್ಲ ಅದಕ್ಕೆ. ಆ ನೀವೇ ಹೇಳಿದ್ದ ಮಗಳದು? ಓ, ಬೇಸಿಕಲಿ ಅಪ್ಪ ಫ್ಯಾನ್ ನಂದು. ಮಗಳ ಹೆಸರಲ್ಲಿ ನನಗೆ ಹಾಯ್ ಮತ್ತೆ ಫ್ಲೈ ಕಿಸ್ ಕೊಡ್ತಾ ಇದ್ದೀರಾ. ಆ ಚೇ ಕಳ್ಳ ಹೇಳಿದಾರ, ಬಾಳ ಚಾಲದಾರ ಈ ಕಡೆ, ಮುಧೋಳ್ ಕಡೆ ಬಹಳ ಮಂದಿ. Thank you baby, ನಾನು ಅದನ್ನ ಇಸ್ಕೋತೀನಿ, ಓಕೆನಾ? ಪಕ್ಕ ಪಕ್ಕ ಇಸ್ಕೋತೀನಿ. ಹಾ ಆಂಟಿ, ಎಷ್ಟು ಅಂತ ಸೀರಿಯಲ್ ನೋಡ್ಕೊಂಡಿರ್ತೀರಾ, ಸ್ವಲ್ಪ ಕೂಗು ಹಾಕಿ. ಹಾ, ಬರೀ ಸಿ ಕನ್ನಡ ಕಲ ಕಲರ್ಸ್ ಕನ್ನಡ ಸೀರಿಯಲ್ ನೋಡೋದೇ ಆಯ್ತು. ಅವ್ರು ಯಾರನ್ನ ಮದ್ವೆ ಆದ್ರು, ಇವ್ರು ಯಾರನ್ನ ಮದ್ವೆ ಆದ್ರು ಅಂತ ಹೇಳಿ. ನಮ್ ರನ್ನ ವೈಭವದಲ್ಲಿ ಒಂಚೂರು ಎನರ್ಜಿಯಿಂದ ಕೂಗ್ ಹಾಕ್ಬೇಕು ತಾನೆ? ಎಲ್ಲಿ ಇಲ್ಲಿ ಮುಂದೆ ಕೂತಿರೋ ಫಸ್ಟ್ ಕ್ಲಾಸ್ ಆಡಿಯನ್ಸ್ ಒಂಚೂರು ಕೂಗ್ ಹಾಕಿ ನೋಡೋಣ. Ready, three two one.
ಮ್ಯಾಚ್ ಆಗ್ತಿರುತ್ತೆ, ಏನ್ ಅದನ್ ಬಿಟ್ಬಿಟ್ಟು ಅನುಶ್ರೀ ನೋಡಕ್ ಬರ್ತಾರ ಅಂತ ಯೋಚನೆ ಮಾಡಿದ್ದೆ. ಇಲ್ಲ, ನನಗ್ ಒಂದು ವಿಷಯ ಇಲ್ಲಿ ಹೇಳಲೇಬೇಕು. ಇಷ್ಟು ಸಾವಿರಾರು ಜನ ಸೇರಿರೋದು ಕೇವಲ ಒಂದು ಹೆಸರಿಗೆ ಮಾತ್ರ, ಅದು ನಮ್ಮ ಶ್ರೀಯುತ ಆರ್ ಬಿ ತಿಮ್ಮಾಪುರ ಸರ್ಗೋಸ್ಕರ. ಇದು ಆ ಹೆಸರಿಗಿರುವಂತಹ ಶಕ್ತಿ, ಆ ವ್ಯಕ್ತಿತ್ವಕ್ಕಿರುವಂತಹ ಶಕ್ತಿ. ಒಂದು ದೊಡ್ಡ ಚಪ್ಪಾಳೆ ಬರ್ಬೇಕು ತಿಮ್ಮಾಪುರ ಸರ್ಗೆ. ಸರ್ ಇಷ್ಟು ಅದ್ಭುತವಾದಂತಹ ಒಂದು ಕಾರ್ಯಕ್ರಮವನ್ನ ಆಯೋಜಿಸಿದ್ದಾರೆ, ರನ್ನ ವೈಭವ ಅನ್ನೋ ಕಾರ್ಯಕ್ರಮ. ಈ ಕಾರ್ಯಕ್ರಮ ಇಷ್ಟು ವೈಭವವಾಗಿ ಮೂಡಿ ಬರ್ಬೇಕು ಅಂದ್ರೆ ಇಷ್ಟು ಜನ ಸೇರ್ಲೇಬೇಕಾಯ್ತು. ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಬಿಟ್ಟು, ಸರಿಗಮಪ ಕಾರ್ಯಕ್ರಮ ನೋಡೋದನ್ ಬಿಟ್ಟು ಇಲ್ಲಿ ಬಂದಿದ್ರಲ್ಲ, ನಿಜವಾಗ್ಲೂ ನೀವು ಕಣ್ರಿ ಕನ್ನಡಿಗರಂದ್ರೆ ಸೂಪರ್. ಆದ್ರೆ ಮಧ್ಯ ಮಧ್ಯದಲ್ಲಿ ನೀವೆಲ್ಲರೂ ಮೊಬೈಲ್ ಅಲ್ಲಿ ಲೈವ್ ಮ್ಯಾಚ್ ನೋಡಿದ್ ನಾನು ನೋಡ್ತಿದ್ದೆ. ಎಲ್ಲ ನೋಡ್, ಓ ಇನ್ನೇನ್ ಬರ್ದಿದ್ದ ಅಥವಾ.
ರಚ್ಚು ರಚ್ಚು. ನಮಸ್ಕಾರ ಮುಧೋಳ್, ನಿಮ್ಗೆಲ್ರಿಗೂ ನಮಸ್ಕಾರ. ಹಾ, ನಮಸ್ಕಾರ. ಖುಷಿ ಆಗ್ತಿದೆ ಈ ಒಂದು ಕಾರ್ಯಕ್ರಮದಲ್ಲಿ ನನ್ನನ್ನ ಇನ್ವೈಟ್ ಮಾಡಿದ್ದಕ್ಕೆ, ಮುಧೋಳಿಗೆ ನನ್ನ ಕರ್ಸ್ಕೊಂಡಿದ್ದಕ್ಕೆ ನಿಮ್ಗೆಲ್ರಿಗೂ ಹೃತ್ಪೂರ್ವಕ ವಂದನೆಗಳು ಪ್ರತಿಯೊಬ್ರಿಗೂ. Thank you so much. ಹೇಗ್ ನಡೀತಿದೆ ಕಾರ್ಯಕ್ರಮ? ಸೂಪರ್. ಮುಂದೆ ಇರೋದು ಮಾತ್ರ ಸೌಂಡ್ ಇದೆ, ಹಿಂದೆ ಇರೋದು ಸೌಂಡೇ ಕೇಳಿಸಿಲ್ಲ. ಯಾಕೆ ಡಲ್ ಆಗ್ಬಿಟ್ಟಿದ್ದೀರಾ?